ಬೀದರ್ : ಬ್ರಿಮ್ಸ್ ಆಸ್ಪತ್ರೆಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾ.ನಾಗಲಕ್ಷ್ಮೀ ಚೌಧರಿ ಭೇಟಿ. ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಸ್ವಚ್ಛತೆ, ಪೇಂಟಿಂಗ್, ಶೌಚಾಲಯಗಳ ದುರಸ್ತಿ, ಶುದ್ಧ ಕುಡಿಯುವ ನೀರು ಮತ್ತು ಆಸ್ಪತ್ರೆಯಲ್ಲಿನ ಕೆಲ ಬದಲಾವಣೆಗಳನ್ನು ಕಂಡು ಮಹಿಳಾ ಆಯೋಗದ ಅಧ್ಯಕ್ಷೆ ಡಾ.ನಾಗಲಕ್ಷ್ಮೀ ಚೌಧರಿ ಹರ್ಷ ವ್ಯಕ್ತಪಡಿಸಿದರು. ಒಂದು ತಿಂಗಳ ಅವಧಿಯಲ್ಲಿ ಎರಡನೇ ಬಾರಿ ಬ್ರಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿದ ಡಾ.ನಾಗಲಕ್ಷ್ಮಿ, ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡುವಂತೆ ಕೈಮುಗಿದು ಮನವಿ ಮಾಡಿಕೊಂಡ ಬಿಮ್ಸ್ ಕ್ಲಿನಿಕಲ್ ಸಿಬ್ಬಂದಿಗಳು. ಸ್ತ್ರೀಯರ ತುರ್ತು ಚಿಕಿತ್ಸಾ ವಾರ್ಡ್ ಒಪಿಡಿಗೆ ಭೇಟಿ, ರೋಗಿಗಳ ಸಮಸ್ಯೆ ಆಲಿಕೆ, ಔಷಧಿ, ಗುಣಮಟ್ಟದ ಆಹಾರ ಪೂರೈಕೆ ಬಗ್ಗೆ ರೋಗಿಗಳ ಸಂಬಂಧಿಗಳಿಂದ ಮಾಹಿತಿ ಪಡೆದುಕೊಂಡ ಡಾ.ನಾಗಲಕ್ಷ್ಮಿ. ಬಿಮ್ಸ್ ಆಸ್ಪತ್ರೆಯಲ್ಲಿ ಸುಧಾರಣೆ ಕಂಡು ಸಂತಸ ವ್ಯಕ್ತಪಡಿಸಿದ ಡಾ.ನಾಗಲಕ್ಷ್ಮೀ ಚೌಧರಿ. ಶುಚಿತ್ವ, ಪೇಂಟಿಂಗ್, ಶೌಚಾಲಯಗಳ ದುರಸ್ತಿ, ಶುದ್ಧ ಕುಡಿಯುವ ನೀರು ಹೀಗೆ ಆಸ್ಪತ್ರೆಯಲ್ಲಿನ ಕೆಲ ಬದಲಾವಣೆಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾ.ನಾಗಲಕ್ಷ್ಮೀ ಚೌಧರಿ ಹರ್ಷ ವ್ಯಕ್ತಪಡಿಸಿದರು. ವರದಿ ಶ್ರೀಮಂತರಾವ ಇಂಚುರೆ.
ಕಾರ್ಡ್ಬೋರ್ಡ್ ಈವನ್ ಬೆಡ್ಶೀಟ್ಗಳೆಲ್ಲ ಚೇಂಜ್ ಮಾಡಿದ್ದೀರಾ. ಲಾಸ್ಟ್ ಟೈಮ್ ಹಿಂಗಿರ್ಲಿಲ್ಲ, ಎಲ್ಲ ಚೇಂಜ್ ಮಾಡಿದ್ದೀರಾ ಅಲ್ವಾ? ಇತ್ತು. ಇವತ್ತು ನಾನು ಜಸ್ಟ್ ರಿವಿಸಿಟ್ ಮಾಡಿದೆ. ಒಂದು ಖುಷಿ ಏನಂದರೆ, ಇಡೀ ಬ್ರಿಮ್ಸ್ ಪೇಂಟೆಡ್, ಕ್ಲೀನ್ ಆಲ್, ಎಲ್ಲ ಕಮೋಡ್ಸು ಎಲ್ಲ ಪ್ರತಿಯೊಂದು ಹಾಕಿ, ಮತ್ತು ನಾವು ಏನೆಲ್ಲ ನೋಟ್ ಮಾಡಿದ್ದೆ ಎಲ್ಲವನ್ನು ಮಾಡಿದರು. ಮೇಲ್ಗಡೆ ಟ್ಯಾಂಕ್ ಕ್ಲೀನಿಂಗ್ ಆಗಲಿ, ಮೇಲ್ಗಡೆ ಟ್ಯಾಂಕ್ ಮುಚ್ಚಳ ಆಗಲಿ, ಮತ್ತು ಮೇಲ್ಗಡೆ ಸೋಲಾರ್ ಸಿಸ್ಟಮ್ಮು, ಎಲೆಕ್ಟ್ರಿಕಲ್ ಪ್ಯಾನಲ್ಲು, cleanliness, ಮತ್ತು ಅದು ನೀರು ಟ್ಯಾಂಕ್ ಹತ್ರ ಹಲವಾರು ಪಾರಿವಾಳಗಳೆಲ್ಲ ಸತ್ತು ಬಿದ್ದಿದ್ವು. Everything is neat, everything is clean.